ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. mysuru, ಡಿಸೆಂಬರ್ ಇಪ್ಪತ್ತು. ಮೈಸೂರಿನ ಪುರಭವನದ ಆವರಣದಲ್ಲಿ ವಿಷ್ಣುಮೂರ್ತಿ ರೇಖಾಮೂರ್ತಿ ಚಾರಿಟಬಲ್ ಟ್ರಸ್ಟ್ ಮತ್ತು ಶಾಂತವೇರಿ ಗೋಪಾಲಗೌಡ ಆಸ್ಪತ್ರೆ ಸಹಯೋಗದೊಂದಿಗೆ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಸುಶ್ರುತ್ ಗೌಡ ಅವರ ನೇತೃತ್ವದಲ್ಲಿ ಪೌರಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮ ನಡೆಯಿತು. ಸಸಿಗೆ ನೀರೆರೆಯುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ, ಕೆಆರ್ ಕ್ಷೇತ್ರದ ಮಾಜಿ ಶಾಸಕರಾದ ಎಂ ಕೆ ಸೋಮಶೇಖರ್, ಟ್ರಸ್ಟ್ನ ಅಧ್ಯಕ್ಷರಾದ ಸುಶ್ರುತ್ ಗೌಡ, ಪಾಲಿಕೆಯ ಉಪ ಆಯುಕ್ತರಾದ ಸೋಮಶೇಖರ್, ಪಾಲಿಕೆ ಅಧಿಕಾರಿ ವೆಂಕಟೇಶ್, ಡಾಕ್ಟರ್ ಬೃಂದಾ, ಪಾಲಿಕೆ ಸದಸ್ಯ ಪೈಲ್ವಾನ್ ಶ್ರೀನಿವಾಸ್, ಹಿರಿಯರಾದ ತಿವಾರಿ, ಪಾಲಿಕೆ ಆರೋಗ್ಯಾಧಿಕಾರಿ ವೆಂಕಟೇಶ್, ವಲಯ ಆಯುಕ್ತರಾದ ಪ್ರತಿಭಾ, ಮಾಜಿ ಮೇಯರ್ ಸಿದ್ದರಾಜು ಮೋದಾಮಣಿ, mysuru ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಆರ್ ಮೂರ್ತಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಾವು ಪೌರ ಕಾರ್ಮಿಕರಿಗೆ ಟೌನ್ ಹಾಲಲ್ಲಿ ಫ್ರೀ ಹೆಲ್ತ್ ಚೆಕಪ್ ನಾವು ಆ, ಹಮ್ಮಿಕೊಂಡಿದ್ದೀವಿ. ಇದು ಒಂದು ನಮ್ಮ ಆಯುಷ್ಮಾನ್ ಕಾರ್ಪೊರೇಷನ್ ಇದರಿಂದನೂ ಸಹಿತ ಅವರು ಸಹಿತ ಭಾಗವಹಿಸಿದ್ದಾರೆ. ಇಬ್ಬರು ಜಂಟಿಯಾಗಿ ನಾವು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಪೌರ ಕಾರ್ಮಿಕರು ಚಳಿ, ಮಳೆ ಮತ್ತು ಬಿಸಿಲಲ್ಲಿ ತುಂಬ ಕೆಲಸ ಮಾಡ್ತಿರ್ತಾರೆ. ಹಾಗೂ ಅವರು ಅವರ ಒಂದು ನಿ- ದಿನನಿತ್ಯದ ಒಂದು ಬ್ಯುಸಿ ಸ್ಕೆಡ್ಯೂಲಲ್ಲಿ ಅವ್ರ ಹೆಲ್ತ್ ಬಗ್ಗೆನೇ ಅವರು ಗಮನ ಕೊಡೋಕ್ಕಾಗಲ್ಲ. ಆ ದೃಷ್ಟಿಯಿಂದ ಅವ್ರಿಗೆ ಒಂದು ಹೆಲ್ತ್ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಮತ್ತು ಯಾವ್ಯಾವುದು ಪ್ರಿವೆಂಟಬಲ್ ಕ ಇದು ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಂದರೆ ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು ಮತ್ತು ಕೊಲೆಸ್ಟ್ರಾಲ್ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ಒಂದು ಡೀಟೇಲ್ಡ್ ಪರೀಕ್ಷೆ ಮಾಡಿ ಅವ್ರದ್ದೆಲ್ಲ ಅದು ಸ್ಕ್ರೀನಿಂಗ್, ಹೆಲ್ತ್ ಸ್ಕ್ರೀನಿಂಗ್ ಮಾಡಿ ಅವರಿಗೆ ಸೂಕ್ತ ಆ, ಉಚಿತ ಸಲಹೆ ಚಿಕಿತ್ಸೆಗಳನ್ನ ಕೊಡೋದು ನಮ್ಮ ಇವತ್ತಿನ ಒಂದು ಪ್ರಯತ್ನ. ಇದು
ಅಲ್ಲ, ಇದು ಒಂದೇ ದಿವಸಕ್ಕೆ ಮಾತ್ರ ಸೀಮಿತ ಆಗದೆ ಮುಂದೆ ಮುನ್ನೂರ ಅರವತ್ತೈದು ದಿವಸನೂ ಸೀಮಿತ ಆಗುತ್ತೆ.
ಹೌದು.
ಯಾವ್ದಾದ್ರು ನೀವು ಬೇರೆ?
ಹೌದು, ನಮ್ದು ಇಡೀ ಆ, ಜಗತ್ತಲ್ಲೇ, ವಿಶ್ವದಲ್ಲೇ ನಮ್ದು ಒಂದೇ ಹೆಲ್ತ್ ಕ್ಯಾಂಪು. ಯಾವ ನಾವು ಇಡೀ ವರ್ಷ ಅವ್ರನ್ನ ನಾವು ಫಾಲೋ ಅಪ್ ಮಾಡ್ತೀವಿ. ಒಂದು ಫೋನ್ ನಂಬರ್ ಕೊಟ್ಬಿಡ್ತೀವಿ. ಅವ್ರಿಗೆ ಯಾವುದೇ ಥರದ ತೊಂದರೆ ಇದ್ರೂ ಅವರು ಅಲ್ಲಿಗೆ ಸಂಪರ್ಕ ಮಾಡಬಹುದು. ಬೇರೆ ಹೆಲ್ತ್ ಕ್ಯಾಂಪ್ಸ್ಗಳು ಬೇರೆ ಯಾವ್ದು ಇನ್ಸ್ಟಿಟ್ಯೂಷನ್ಸ್ಗಳು ಮಾಡ್ತಾರೆ, ಅವ್ರು ಅವತ್ತಿಗೆ ಸೀಮಿತ. ಅಲ್ಲಿ ಮುಗಿಸಿ ಅವ್ರು ಹೋದ್ಮೇಲೆ ಅವರು ಅವ್ರಿಗೆ ಅವರು ಆ ಪೇಷಂಟ್ಸ್ಗೂ ಕನೆಕ್ಷನ್ ಇರಲ್ಲ. ನಮ್ದು ವಿಶ್ವದಲ್ಲೇ ಯಾರು ಈ ತರ ಹೆಲ್ತ್ ಕ್ಯಾಂಪ್ ಮಾಡಕ್ ಸಾಧ್ಯನೂ ಆಗಿಲ್ಲ, ಸಾಧ್ಯನೂ ಆಗಲ್ಲ. ಇದು ಹೆಂಗೆ ಇದ್ರೆ ನಾವು ಕಂಪ್ಲೀಟ್ ಒಂದು ವರ್ಷ ಅವ್ರಿಗೆ ಕಂಪ್ಲೀಟ್ ಅವ್ರು ನಾವು ಅವ್ರಿಗೆ ಫೋನ್ ಕಾಲ್ ಮಾಡಿ ಫಾಲೋ ಅಪ್ ಮಾಡ್ತೀವಿ. ಅವರು ಸಹಿತ ಫೋನ್ ಕಾಲ್ ಮಾಡಿ ಯಾವುದೇ ತರದ ಒಂದು ಉಚಿತ ಸಲಹೆನ ಅವರು ತೋರಿಸ್ಕೊಬೋದು. ಅವ್ರಿಗೆ ಯಾವ್ದಾದ್ರು ಒಂದು ಯಾವ್ದಾದ್ರು ಒಂದು ಕಂಡೀಷನ್ ಬಗ್ಗೆ ಅವ್ರಿಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಅವ್ರು ನಮ್ಮ ಆಸ್ಪತ್ರೆಗೂ ಬರ್ಬೋದು. ಅಲ್ಲೂ ನಾವು ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡ್ತೀವಿ. ಇದು ಬರೀ ಒಂದು ಸ್ಪೆಷಾಲಿಟಿಗೆ ಸೀಮಿತ ಆಗಿಲ್ಲ, ಕಂಪ್ಲೀಟ್ ಎಲ್ಲಾ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಸಹಿತ ಇದ್ರಲ್ಲಿ ಕವರ್ ಆಗುತ್ತೆ. ಇನ್ನೊಂದೇನು ಇದ್ರದ್ದು ವಿಶೇಷ ಅಂದ್ರೆ, ಇದು ಥಾರ್ project, tele health advisory for rural zone ಅಂತ ನಮ್ದು we are trust ಅಂತ ವಿಷ್ಣುಮೂರ್ತಿ ರೇಖಾಮೂರ್ತಿ ಚಾರಿಟಬಲ್ ಟ್ರಸ್ಟ್ ಅಲ್ಲಿ ಮಾಡ್ತಾ ಇರೋದು. ಇದು ನಾವು ಇದುವರೆಗೂ ಒಂದು ಐವತ್ತಕ್ಕಿಂತ ಹೆಚ್ಚಾಗಿ ಹೆಲ್ತ್ ಕ್ಯಾಂಪ್ಗಳು ಮಾಡಿದ್ದೀವಿ. ಇದು ನಾವು ಮೇನ್ಲಿ ರೂರಲ್ ಪೀಪಲ್ ಅಂದ್ರೆ ಗ್ರಾಮೀಣ ಪ್ರದೇಶ ಜನಗಳಿಗೆ ಮತ್ತು ಯಾರಿಗೆ ಸೂಪರ್ ಸ್ಪೆಷಾಲಿಟಿ ಒಂದು ಸರ್ವಿಸಸ್ ಅವಶ್ಯಕತೆ ಇದೆ ಬಟ್ ಅವ್ರಿಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ, ಅವ್ರನ್ನೆಲ್ಲ ನಾವು ಇಲ್ಲಿ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ನೋಡ್ತಾ ಇದೀವಿ.
ಅಂದರೆ ಇವತ್ತು ಸಾರ್ವಜನಿಕವಾಗಿ ಸಾರ್ವಜನಿಕರಿಗೂ ಇದೆ ಆರೋಗ್ಯ.
ಇದು ಸಾರ್ವಜನಿಕರಿಗಿದೆ, ಬಟ್ ಆದ್ರೆ ಇವತ್ತು ಸ್ಪೆಷಲ್ ಆಗಿ ಪೌರ ಕಾರ್ಮಿಕರಿಗೆ ಮೇಯ್ನ್ ಆಗಿ ಮಾಡ್ತಾ ಇದೀವಿ. ಎರಡು ಸಾವಿರದ ಐನೂರು ಹತ್ತತ್ರ ಪೌರ ಕಾರ್ಮಿಕರಿದ್ದಾರೆ. ಅದರಲ್ಲಿ ನಮ್ಮ ಅಂದಾಜು ಪ್ರಕಾರ ಒಂದು ಸಾವಿರ ಜನ ಬರ್ಬೋದು ಅನ್ನೋ ಒಂದು ಅಂದಾಜಿದೆ. ಸೊ ಆ ದೃಷ್ಟಿಯಿಂದ ಇವತ್ತೊಂದು ಈ ಕಾರ್ಯಕ್ರಮ ಇದು ಬಹಳ ಕಡೆ ಯಶಸ್ವಿಯಾಗಿದೆ. ನಾವು minority hostel, backward hostel, S C S T hostel ಹೀಗೆ ಸಾಕಷ್ಟು ಇದರಲ್ಲಿ ಮಾಡಿದ್ದೀವಿ ಹೆಲ್ತ್ ಕ್ಯಾಂಪ್ಸ್ಗಳು ಮತ್ತು ಗುಡ್ಡಗಾಡು ಪ್ರದೇಶಗಳು, ಗ್ರಾಮೀಣ ಪ್ರದೇಶಗಳು ಇದೆಲ್ಲ ಮಾಡಿದ್ದೀವಿ. ಇವತ್ತು ನಾವು ಏನ್ ಅನ್ಕೊಂಡ್ವಿ ಅಂದ್ರೆ, ಪೌರ ಕಾರ್ಮಿಕರು ಪಾಪ ಬಹಳ ಒಂದು ದುಸ್ಥಿತಿಲಿದ್ದಾರೆ. ಅವರಿಗೆ ಒಂದು ಕೆಲವ್ರಿಗೆ ಪರ್ಮನೆಂಟ್ ಆಗಿಲ್ಲ, ಅವ್ರದ್ದು ಆರ್ಥಿಕ ಪರಿಸ್ಥಿತಿ ಬಹಳ ಹಿನ್ನಡೆ ಇದೆ. ಆ ದೃಷ್ಟಿಯಿಂದ ಅವರು ಅವರು ನಮ್ಮ ಬಾ ನಮ್ಮ ಮೈಸೂರನ್ನ ಸ್ವಚ್ಛ ಇಡಕ್ಕೆ ಮತ್ತು Mysuru ಬೆಸ್ಟ್ ಕ್ಲೀನ್ ಸಿಟಿ ಅಂತ ಇದು ಮಾಡೋದಕ್ಕೆ ಅವರು ಅವ್ರದ್ದೇ ಮೇನ್ ಪಾತ್ರ. ಆ ದೃಷ್ಟಿಯಿಂದ ಅವರಿಗೆ ನಮ್ದೊಂದು ಇದು ಸಣ್ಣ ಒಂದು ಅಳಿಲ್ ಸೇವೆ ಅಂತ ಹೇಳ್ಬೋದು. ಆ ದೃಷ್ಟಿಯಿಂದ ಅವ್ರದ್ದೊಂದು ಹೆಲ್ತ್ ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ನನ್ನೊಂದು ಭಾವನೆ.
ಇಲ್ಲ, ಅವ್ರಿಗೆ ಹೆಚ್ಚಿನ ಚಿಕಿತ್ಸೆ ಆದರೆ ನಿಮ್ಮ ಹಾಸ್ಪಿಟ್ಲಲ್ಲಿ ಡಿಸ್ಕೌಂಟ್ ರೀತಿ ಏನಾದ್ರು ಒಂದು ಇದು ಮಾಡೋದು?
ಹೌದು, ನಾವೇನ್ ಮಾಡ್ತಾ ಇದೀವಿ, ಅವ್ರಿಗೆ ಫ್ರೀ ಆಗಿ ಹೋಗಿ ಅಂತೇಳಿ ಕೆ ಆರ್ ಹಾಸ್ಪಿಟ್ಲಿಗೆ ನಾವು ಇನ್ವೆಸ್ಟಿಗೇಷನ್ಸ್ ಯಾವ್ದಿದ್ರೆ ಬರ್ಕೊಡ್ತಾ ಇದೀವಿ. ಬಟ್ ಅವ್ರೇನಾದ್ರು ಅವ್ರಿಗೆ ಪ್ರೈವೇಟ್ ಒಳ್ಳೆ ಕ್ವಾಲಿಟಿ ಬೇಕು ಅಂದ್ರೆ ನಮ್ಮ ಆಸ್ಪತ್ರೆಗೆ ಬಂದ್ರೆ ಅವ್ರಿಗೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಹೆಚ್ಚಾಗಿ ನಾವು ಡಿಸ್ಕೌಂಟ್ ಕೊಟ್ಟು ಇನ್ವೆಸ್ಟಿಗೇಷನ್ ಮಾಡ್ಸಕ್ಕೂ ನಮ್ದು ಇದಿದೆ.
Thank you.
Doctor ಬೃಂದ, ನಾನು ಆಯುಷ್ಮಾನ್ ಭಾರತ್ ಆ, ಆರೋಗ್ಯ KARNATAKA ಕಾರ್ಡ್ದು ನೋಡಲ್ ಆಫೀಸರ್ ಆಗಿ ಆ, ನಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಎಲ್ಲರಿಗೂ ಈಗ ತಿಳಿದಿರೋ ಹಾಗೆ ಆಯುಷ್ಮಾನ್ ಭಾರತ್ ಆರೋಗ್ಯ KARNATAKA ಆ, ಒಂದು ಕಾರ್ಡನ್ನ ಈಗ ಮೊನ್ನೆ ತಾನೇ ನವೆಂಬರ್ ಇದರಲ್ಲಿ ನವೆಂಬರ್ ತಿಂಗಳಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರು ಆ, ಬೆಳಗಾಂ ಸೆಷನ್ ನಲ್ಲಿ ಅದನ್ನ ಹೊಸದಾಗಿ ನವೀಕರಣಗೊಂಡಿರುವಂತ ಕಾರ್ಡ್ನ ಈಗಾಗಲೇ ನಿಮ್ಗೆಲ್ಲ ತಿಳಿದಿರೋ ಲಾಂಚ್ ಮಾಡಿದ್ದಾರೆ. ಈಗ ಹೊಸದಾಗಿ ನವೀಕರಣಗೊಂಡಿರುವಂತ ಕಾರ್ಡ್ ಅಂತ ಹೇಳಿದ್ರೆ ಆಯುಷ್ಮಾನ್ ಭಾರತ್ ಪ್ರಧಾನ ಮಂತ್ರಿ ಆರೋಗ್ಯ ಯೋಜನಾ ಚೀಫ್ ಮಿನಿಸ್ಟರ್ಸ್ ಆರೋಗ್ಯ KARNATAKA ಅಂತ ಹೇಳ್ಬಿಟ್ಟು, ಇದು ಎಲ್ಲರಿಗೂ ತಿಳಿದಿರೋ ಹಾಗೆ ಎ ಪಿ ಎಲ್ ಕಾರ್ಡ್ ಮತ್ತೆ ಬಿ ಪಿ ಎಲ್ ಕಾರ್ಡ್ ಇರುವಂತವರಿಗೆ ಈ ಒಂದು ಸೌಲಭ್ಯನ ಪಡೆದುಕೊಳ್ಬೇಕು ಅಂತ ತಿ- ತಿಳಿಸ್ತಾ ಇದ್ದೀನಿ. A P L card B P L card ಇರುವಂತವರಿಗೆ ಐದು ಲಕ್ಷದಷ್ಟು ಚಿಕಿತ್ಸೆ ಉಚಿತವಾಗಿ ಸಿಗುತ್ತೆ. ಹಾಗೇನೆ ಎ ಪಿ ಎಲ್ ಕಾರ್ಡ್ ಇಂದ ಇರುವಂತವರಿಗೆ ಮೂವತ್ತು ಪರ್ಸೆಂಟ್ ಅಂತ ಹೇಳಿದ್ರೆ ಐದು ಲಕ್ಷದ ಮೂವತ್ತು ಪರ್ಸೆಂಟ್ ಅಂದ್ರೆ ಒಂದೂವರೆ ಲಕ್ಷದಷ್ಟು ಚಿಕಿತ್ಸೆ ಚಿಕಿತ್ಸೆ ಉಚಿತವಾಗಿ ಸಿಗುತ್ತೆ. ಇದೇನಪ್ಪಾ ಅಂತ ಹೇಳಿದ್ರೆ ನಿಮ್ಗೆ ಮಾಡಿಸ್ಕೊಳ್ಳೋದು ತುಂಬಾ ಸುಲಭ ಕಾರ್ಡು. ಈಗ ನಮ್ ಮುಂಚೆ ಎಲ್ಲ ನಾವು ಗ್ರಾಮವನ್ನ ಮತ್ತೆ ಸಿ ಎಸ್ ಗಳಲ್ಲಿ ಹೋಗಿ ಮಾಡಿಸ್ಕೊಳ್ತಾ ಇದ್ವಿ. ಈಗ ನಾವೇನೆ ಸ್ವಯಂ ಸೃಜನೆ ಅಂತ ಹೇಳಿದ್ರೆ ಸೆಲ್ಫ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಂತದ್ದು, ನಮ್ಮ ಫೋನ್ ನಲ್ಲಿ ನಾವೇ ಮಾಡ್ಕೊಳ್ಳುವಂತಹದ್ದು. ಏನು ಏ- ಏನಂತ ಹೇಳಿದ್ರೆ ನಾವು ಈ ಕಾರ್ಡ್ ಅನ್ನ ಹತ್ತಿರದ ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋದ್ರುನು ನಮ್ಮ ಯಾವುದೇ ಸಿಬ್ಬಂದಿ ವರ್ಗದವ್ರನ್ನ ಕೇಳಿದ್ರು ಇದನ್ನ ಉಚಿತವಾಗಿ ಮಾಡ್ಕೊಡ್ತಾರೆ. ಇದು ಒಂದು ಅಶ್ಯೂರೆನ್ಸ್ ಕಾರ್ಡ್. ಇದರಲ್ಲಿ ಏನು ಪ್ರೀಮಿಯಂ ಕಟ್ಟು ಕಟ್ಟುವಂತಹದ್ದು ಏನು ಇರೋದಿಲ್ಲ. ಜಸ್ಟ್ ನೀವು ಕಾರ್ಡ್ನ ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಫೋನ್ ನ ತಗೊಂಡೋದ್ರೆ ನಾವು ಇದನ್ನ ಎಲ್ ಎಲ್ಲೇ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ತಗೊಂಡೋದ್ರು ನಿಮ್ಗೆ ಕಾರ್ಡ್ನ ಉಚಿತವಾಗಿ ಪಡೆದುಕೊಳ್ಳುವಂತಹದ್ದು. ಇದೇನು ಅಂತ ಹೇಳಿದ್ರೆ ನಮ್ಗೆ ಇವಾಗ ಆರೋಗ್ಯ A B R K under ನಮ್ಮ ಒಂದು ಸರ್ಕಾರಿ ಇಲಾಖೆಗೆ ಎಲ್ಲ ಕೆಲವು ಖಾಸಗಿ ಆಸ್ಪತ್ರೆಗಳು ನಮ್ಗೆ ಎಂಪ್ಯಾನಲ್ಮೆಂಟ್ ಮಾಡ್ಕೊಂಡಿರ್ತಾರೆ. ಅಲ್ಲಿಯೂ ಸಹ ನಿಮ್ಗೆ ಉಚಿತವಾದ ಚಿಕಿತ್ಸೆ ಸಿಗುತ್ತೆ ಅಂತ ಹೇಳಿದ್ರೆ ಪ್ರೈಮರಿ ಹಂತದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೇ ನಾವು ಇನ್ನೂರ ತೊಂಬತ್ನಾಲ್ಕು ಪ್ರೊಸೀಜರ್ಸ್ನ ಫ್ರೀಯಾಗಿ ಮಾಡಿಕೊಡುವಂಥದ್ದು. ನಿಮಗೆ ಸೆಕೆಂಡರಿ ಕಾಂಪ್ಲೆಕ್ಸ್ ಪ್ರೊಸೀಜರ್ಸ್ ಅಂತ ಏನ್ ಹೇಳ್ತೀವಿ ಅದು ನಿಮಗೆ ಒಂದು ಇನ್ನೂರ ಐವತ್ತೊಂದು ಪ್ರೊಸೀಜರ್ಸ್ ಇರುತ್ತೆ. ಇದೂ ಸಹ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲೇ ಒದಗಿಸಿಕೊಡುವಂತಹದ್ದು. ಈ ಚಿಕಿತ್ಸೆ ಏನಾದ್ರು ಸರ್ಕಾರಿ ಆಸ್ಪತ್ರೆಯಲ್ಲಿ ನಿಮ್ಗೆ ಸೌಲಭ್ಯ ಇಲ್ಲ ಅಂತ ಹೇಳಿದಾಗ ನಮ್ಮಲ್ಲಿ ಯಾರು ಎಂಪ್ಯಾನಲ್ಮೆಂಟ್ ಮಾಡ್ಕೊಂಡಿರ್ತಾರೆ ಪ್ರೈವೇಟ್ ಹಾಸ್ಪಿಟಲ್ ಅವರು, ಅಲ್ಲಿ ಹೋಗಿ ನೀವು ಈ ಒಂದು ಈ ಒಂದು ಇನ್ನೂರ ಐವತ್ತೊಂದು ಪ್ರೊಸೀಜರ್ಸ್ಗೆ ಉಚಿತವಾಗಿ ಚಿಕಿತ್ಸೆ ಪಡೆಯುವಂತಹದ್ದು. ಇದಲ್ದೇನೆ ಟರ್ಷರಿ ಕೇರ್ ಮತ್ತೆ ಎಮರ್ಜೆನ್ಸಿ ಕೇರ್ ಅಂತ ಹೇಳ್ತೀವಿ. ಟರ್ಷರಿ ಕೇರ್ ಬಂದು ಒಂಬೈನೂರ ಮೂವತ್ನಾಲ್ಕು ಪ್ರೊಸೀಜರ್ಸ್ ಇರುತ್ತೆ. ಎಮರ್ಜೆನ್ಸಿ ಕೇರ್ ಬಂದು ನೂರ ಎಪ್ಪತ್ತೊಂದು ಪ್ರೊಸೀಜರ್ಸ್ ಇರುತ್ತೆ. ಈ ಟರ್ಷರಿ ಕೇರ್ಗೆ ನಮ್ಮಲ್ಲಿ ಅಥವಾ ಖಾಸಗಿ ಆಸ್ಪತ್ರೆ, ನಮ್ಮಲ್ಲಿ ನೋಂದಣಿ ಆಗಿರುವಂತಹ ಖಾಸಗಿ ಆಸ್ಪತ್ರೆಯಲ್ಲಿ ನೀವು ಉಚಿತವಾಗಿ ಚಿಕಿತ್ಸೆಯನ್ನ ಪಡೆಯುವಂತಹದ್ದು. ಮತ್ತೆ ನೂರ ಎಪ್ಪತ್ತೊಂದು ಪ್ರೊಸೀಜರ್ಸ್ ಏನಿರುತ್ತೆ ಅದು ಎಮರ್ಜೆನ್ಸಿ ಸರ್ವಿಸ್ ಇರುತ್ತೆ. ಅದು ಎಲ್ಲಿ ಬೇಕಾದ್ರೂ ನಮ್ಮಲ್ಲಿ ನೋಂದಣಿ ಆಗಿರುವಂತಹ ಖಾಸಗಿ ಆಸ್ಪತ್ರೆಯಲ್ಲಿ ಅಥವಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲಿ ಬೇಕಾದ್ರೂ ಸಾರ್ವಜನಿಕರು ಚಿಕಿತ್ಸೆಯನ್ನ ಪಡೆಯುವಂತದ್ದು. ಇದಕ್ಕೆ ರೆಫರಲ್ ಅಗತ್ಯ ಇರೋದಿಲ್ಲ. ರೆಫರಲ್ ಅನ್ನು ಈಗ ಪಡೆಯುವಂತದ್ದು ಸುಲಭವಾಗಿ ಮಾಡಿದ್ದಾರೆ. ಆನ್ಲೈನ್ ಅಲ್ಲೇ ನಿಮ್ಗೆ ರೆಫರಲ್ ಸಿಗುತ್ತೆ. ಅಲ್ಲೇನೆ ನಿಮ್ಮ ಯಾರು ಕಾಯಿಲೆ ಇರುವಂತವ್ರು ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ, ಅಲ್ಲೇನೆ ರೆಫರಲ್ ಅನ್ನ ಆನ್ಲೈನ್ ಅಲ್ಲಿ ಓಪನ್ ಮಾಡಿದಾಗ ಹತ್ತಿರದ ಆ ಪೇಷಂಟ್ಗೆ ಎಲ್ಲಿ ಹತ್ತಿರದ ಹಾಸ್ಪಿಟಲ್ಗಳಿರುತ್ತೆ ಅದನ್ನ ಅದು ತೋರಿಸುತ್ತೆ. ಅದು ಪೇಷಂಟನ್ನೇ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿಂದನೇ ರೆಫರಲ್ ನ ತೆಗೆದುಕೊಂಡು ಹೋಗುವಂತದ್ದು. ಒಟ್ಟು ಒಟ್ಟು ಒಟ್ಟಾಗಿ ನಾವು ಸಾವಿರದ ಆರ್ನೂರ ಐವತ್ತು ಈ A B R K under ಸಾವಿರದ ಆರ್ನೂರ ಐವತ್ತು ಪ್ರೊಸೀಜರ್ನ ಫ್ರೀಯಾಗಿ ಕೊಡ್ತಾ ಇರುವಂತದ್ದು. ಈ ಬಿ ಪಿ ಎಲ್ ಕಾರ್ಡ್ ಇರುವಂತವ್ರಿಗೆ ಐದು ಲಕ್ಷ ಮತ್ತೆ ಎ ಪಿ ಎಲ್ ಕಾರ್ಡ್ ಇರುವಂತವ್ರಿಗೆ ಒಂದೂವರೆ ಲಕ್ಷದಷ್ಟು ಸರ್ಕಾರ ಉಚಿತವಾಗಿ ಚಿಕಿತ್ಸೆಯನ್ನ ಕೊಡುತ್ತೆ. ಅದನ್ನ ಎಲ್ಲರೂ ಸೌಲಭ್ಯನ ಪಡ್ಕೊಳ್ಬೇಕು ಅಂತ ಹೇಳ್ತೀನಿ. ಈಗ ನಮ್ಮ ಒಂದು ಇದ್ರಲ್ಲಿ ನಾನು ಆ, ಏನು ಕಮಿಷನರ್ ಸಾಹೇಬ್ರನ್ನ ಕೇಳ್ಕೊಂಡೆ, ನನ್ಗೆ ನಿಮ್ಮ ಒಂದು ಪೌರ ಕಾರ್ಮಿಕರಿಗೆ, ನಿಮ್ಮ ಸಿಬ್ಬಂದಿ ವರ್ಗದವರಿಗೆ ಈ ಕಾರ್ಡ್ನ ಒಂದು ಮಾ ಒಂದು ಸೌಲಭ್ಯನ ಮಾಡ್ಕೊಡೋದಕ್ಕೆ ಅವಕಾಶ ಮಾಡ್ಕೊಡಿ ಅಂತ. ಅದಕ್ಕೆ ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಅವರು ಇವತ್ತಿನ ದಿನ ಇಲ್ಲಿ ಕಾರ್ಡ್ನ ಮಾಡ್ಕೊಡೋದಕ್ಕೆ ನಂಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇಲ್ಲೇ ನಮ್ಮ ಕೌಂಟರ್ ಇದೆ, ದಯವಿಟ್ಟು ಆಯುಷ್ಮಾನ್ ಭಾರತ್ ಕಾರ್ಡ್ ಕೌಂಟರ್ ಎಲ್ಲರೂ ಅದ್ರದ್ದು ಮಾಡಿಸ್ ಕಾರ್ಡ್ನ ಮಾಡಿಸ್ಕೊಂಡು ಆ ಒಂದು ಉಚಿತ ಚಿಕಿತ್ಸೆಯ ಸೌಲಭ್ಯನ ಪಡೆದುಕೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ನನಗೆ ನಾನು ನೋಡ್ದಂಗೆ ಒಂದು ಐನೂರು ಜನದ ಮೇಲೆ ಬಂದು ಈ ಕಾರ್ಯಕ್ರಮದನ್ನ ಉಪಯೋಗಿಸ್ಕೊಂಡಿದ್ದಾರೆ. ಈ ಏನು ಆರೋಗ್ಯ ತಪಾಸಣೆ ಅಂದ್ರೆ ಏನು, ಅದಕ್ಕೆ ಅರ್ಥ ಏನು ಅಂತ ಅನ್ನೋದನ್ನ ಈಗಾಗಲೇ ಅವರು ಉಪಯೋಗಿಸ್ಕೊಂಡಿದ್ದಾರೆ. ಮತ್ತೆ ನನ್ನ ಸ್ನೇಹಿತರು ಹೇಳ್ತಾ ಇದ್ರು, ಸುಶ್ರುತ್ ಗೌಡ್ರು, ನಾವ್ ಇವತ್ತು ತಪಾಸಣೆ ಮಾಡ್ಬಿಟ್ಟು ನಾವು ಬಿಟ್ಬಿಡಲ್ಲ, ಬಿ ಪಿ ಶುಗರ್ ಚೆಕ್ ಮಾಡಿಸಿ, ಇಲ್ಲ ಇನ್ನೇನೋ ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆನ ಚೆಕ್ ಮಾಡಿಸಿ, ಕಣ್ಣಿಗೆ ಸಂಬಂಧಪಟ್ಟಂತ ಕಾಯಿಲೆನ ಚೆಕ್ ಮಾಡಿಸಿ ಬಿಟ್ಬಿಡಲ್ಲ. ನಾವು ವರ್ಷ ಪೂರ್ತಿ ನಾವು ಅವ್ರನ್ನ ಫಾಲೋ ಅಪ್ ಮಾಡ್ತೀವಿ, ಮತ್ತೆ ಅವ್ರಿಗೆ ಏನ್ ಟ್ರೀಟ್ಮೆಂಟ್ಗೆ ಅವಶ್ಯಕತೆ ಇರ್ತದೆ ಅದನ್ನ ಕೊಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಅದು ನಿಜವಾಗ್ಲೂ ಶ್ಲಾಘನೀಯ ವಿಚಾರ. ಯಾರನ್ನು ನಾನು ಹೆಚ್ಚು ಕಡಿಮೆ ಸುಮಾರು ಆರೋಗ್ಯ ತಪಾಸಣೆಗಳನ್ನ ಮಾಡಿಸಿದ್ದೀನಿ ಬೇರೆ ಬೇರೆ ಹಾಸ್ಪಿಟ್ಲ್ ಅವರ ಸಹಕಾರದಿಂದ, ನಮ್ಮ ಸರ್ಕಾರಿ ಹಾಸ್ಪಿಟ್ಲ್ಗಳ ಸಹಕಾರದಿಂದನೂ. ವರ್ಷ ಪೂರ್ತಿ ಆ ಯಾರು ಬಂದು ಇಲ್ಲಿ ಚೆಕಪ್ ಮಾಡಿಸ್ಕೊಂಡು ಹೋಗ್ತಾರೆ ಅವರಿಗೆ ಫಾಲೋ ಅಪ್ ಮಾಡುವಂತ ಕೆಲಸನ ಎಲ್ಲೂ ಮಾಡಿಲ್ಲ.
ಇದನ್ನ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಸುಶ್ರುತ್ ಗೌಡ್ರು ಹೇಳಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಮತ್ತೆ ಯಾರಿಗೂ ದೊಡ್ಡ ಕಾಯಿಲೆಗಳು ಇಲ್ಲದೇ ಇರೋ ರೀತಿ ಇರ್ಲಿ, ಆರೋಗ್ಯವಾಗಿರ್ಲಿ. ಯಾಕೆಂದ್ರೆ ಅವ್ರ ಆರೋಗ್ಯವಾಗಿದ್ರೆ ನಾವೆಲ್ಲ ಆರೋಗ್ಯವಾಗಿರ್ತೀವಿ. ಹೆಲ್ತ್ ಅಂದ್ರೆ ಕ್ಲೀನು, ಕ್ಲೀನ್ ಆಗಿದ್ರೆ ಹೆಲ್ತ್. ಅದು ಕ್ಲೀನ್ ಆಗಿ mysuru ನಗರವನ್ನ ಮಡಗೋರು, ಸ್ವಚ್ಛವಾಗಿ ಮಡಗೋರು ಪೌರ ಕಾರ್ಮಿಕರು. ಅವರು ಆರೋಗ್ಯಕರವಾಗಿದ್ರೆ ನಾವು ಆರೋಗ್ಯಕರವಾಗಿರ್ತೀವಿ ಅಂತ ಅನ್ನೋದು ನನ್ನ ವೈಯಕ್ತಿಕವಾದ ಅನಿಸಿಕೆ. ಹಾಗಾಗಿ ಅವ್ರಿಗೆ ಯಾವುದೇ ತರವಾದ್ದು ಕಾಯಿಲೆಗಳು ಬರದ ರೀತಿಲಿ ಸುಶ್ರುತ್ ಗೌಡ್ರು ಇನ್ನೂ ಒಂದು ವರ್ಷ ಅವ್ರನ್ನ ಫಾಲೋ ಅಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ವರ್ಷ ಅಲ್ಲ, ಅವ್ರು ಇರೋವರೆಗೂ ಅದನ್ನ ಫಾಲೋ ಅಪ್ ಮಾಡುವಂತ ಕೆಲಸ ಆಗ್ಲಿ, ಪೌರ ಕಾರ್ಮಿಕರಿಗೆ ಉಚಿತವಾದಂತ ಆರೋಗ್ಯ ಸಿಗುವಂಗ ಆಗ್ಲಿ, ಅವ್ರಿಗೆ ಯಾವುದೇ ತರವಾದ ಕಾಯಿಲೆಗಳು ಬರಬಾರ್ದು ಅಂತ ಅನ್ನೋದು ನನ್ನ ವೈಯಕ್ತಿಕವಾದ ಅನಿಸಿಕೆ. ಅದ್ರ ಜೊತೆಗೆ ನಮ್ಮ mysuru ನಗರದಲ್ಲಿ ಈಗ ಮೂರ್ತಿ ಅಣ್ಣವ್ರು ಹೇಳಿದಾಗೆ ಕಿದ್ವಾಯಿ ಹಾಸ್ಪಿಟ್ಲನ್ನ ನಾವು ಇಪ್ಪತ್ತೆರಡನೇ ತಾರೀಕು ಸನ್ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಬಂದು ಅವತ್ತು ಶಂಕುಸ್ಥಾಪನೆಯನ್ನ ನೆರವೇರಿಸ್ತಾ ಇದ್ದಾರೆ. ಅದಾದ ನಂತರ ನೆಫ್ರೋಯೂರಾಲಜಿನೂ ಅದೊಂದು ನಮ್ಗೊಂದು ಘಟಕ ಬೇಕು ಅಂತ ಕೇಳಿದ್ವಿ, ಅದೊಂದು ಯೂನಿಟ್ನ ಅದನ್ನು ಕೊಡ್ತೀವಿ ಅಂತ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ರೆ ನೆಕ್ಸ್ಟ್ ಬಡ್ಜೆಟ್ ಅಲ್ಲಿ ಅದನ್ನ ಆಡ್ ಮಾಡ್ತಾರೆ. ಇದಿಷ್ಟಾದ್ರೆ ನಮ್ಮ mysuru ನಗರಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರು ಕೊಟ್ಟಂತ ಕೊಡುಗೆಗಳು ಬಿಟ್ರೆ ನೆಕ್ಸ್ಟ್ ಯಾರಾದ್ರೂ mysuru ನಗರಕ್ಕೆ ಅತಿ ಹೆಚ್ಚು ಅಭಿವೃದ್ಧಿ ಕೆಲಸವನ್ನ ಮಾಡಿರೋರು ಯಾರು ಇದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೇಳ್ತೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಏನಕ್ಕೆ ಅಂದ್ರೆ ಇವತ್ತು ಜಿಲ್ಲಾ ಹಾಸ್ಪಿಟ್ಲ್ ಇರ್ಬೋದು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇರ್ಬೋದು, ಟ್ರಾಮಾ ಸೆಂಟರ್ ಇರ್ಬೋದು, ಜಯದೇವ ಇರ್ಬೋದು, ಮತ್ತೆ ಪಿ ಕೆ ಟಿ ಬಿನ ಅಪ್ಗ್ರೇಡ್ ಮಾಡಿದಂಥದ್ದು ಇರ್ಬೋದು, ಈ ಡಯಾಲಿಸಿಸ್ಗೆ ಏನು ಕಿಡ್ನಿ ಫೇಲ್ಯೂರ್ ಆಗಿರುವಂಥವ್ರಿಗೆ ಡಯಾಲಿಸಿಸ್ ಮಾಡುವಂಥವ್ರಿಗೆ ಬರೀ ಮೂವತ್ತೆರಡು ಬೆಡ್ ಮಾತ್ರ ಇದ್ದಿದ್ದು ನಮ್ಮ mysuru ನಗರದಲ್ಲಿ. ನಮ್ಮ mysuru ನಗರದಲ್ಲಿ mysuru ನಗರದ ಮೇಲೆ ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು ನಾಲ್ಕು ಜಿಲ್ಲೆನೂ mysuru ಜಿಲ್ಲೆನ ಅವರು ನಮ್ಮ ಮೇಲೆ ಡಿಪೆಂಡ್ ಆಗ್ತಾರೆ. ಅವರು ಇನ್ನೂರು ಬೆಡ್ ಕಿಡ್ನಿ ಕಿಡ್ನಿ ಫೇಲ್ಯೂರ್ ಆಗಿರುವಂತವ್ರಿಗೆ ಡಯಾಲಿಸಿಸ್ ಮಾಡ್ಸೋಕ್ಕೆ ಇನ್ನೂರು ಬೆಡ್ನ ಕೊಡ್ತೀನಿ ಅಂತ ಅಂದ್ಬಿಟ್ಟು ಸಿದ್ದರಾಮಯ್ಯ ಸಾಹೇಬರು ಒಪ್ಕೊಂಡಿದ್ದಾರೆ. ಕೆ ಆರ್ ಹಾಸ್ಪಿಟ್ಲು ಮತ್ತೆ ನಮ್ಮ ಆರೋಗ್ಯ ಇಲಾಖೆಯಿಂದ ಎರಡು ಇದರಿಂದನೂ ನಾವು ಡಯಾಲಿಸಿಸ್ಗೆ ಇನ್ನೂರು ಬೆಡ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವೆಲ್ಲವನ್ನು ಮಾಡ್ತಾ ಇರುವಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ರೋಡ್ನ, ನಮ್ಮ ಕೆ ಆರ್ ಎಸ್ ರೋಡ್ ಏನೈತೆ ಅದು ಒಂಥರ ಹಾಸ್ಪಿಟ್ಲ್ ಹಬ್ಬ ಆದಂಗೆ ಆಗೋಗ್ತೈತೆ ಈಗ. ಎಲ್ಲಾ ತರದ್ದು ಮನುಷ್ಯನಿಗೆ ಮೇಜರ್ ಏನ್ ಕಾಯಿಲೆ ಬರ್ತದೆ ಆ ಕಾಯಿಲೆಗೆ ದೊಡ್ಡದು ಆಯುರ್ವೇದಿಕ್ ಕಾಲೇಜನ್ನು ಅಲ್ಲೇನೆ ಐತೆ, ಮತ್ತೆ ಹೋಮಿಯೋಪತಿದನ್ನು ಅಲ್ಲೇ ಐತೆ.
ಎಲ್ಲಾ ತರದ್ದು ಎಲ್ಲಾ ತರದ ಹಾಸ್ಪಿಟ್ಲನ್ನು ಆ ರೋಡಲ್ಲಿ ನಮಗೆ ಈ ಒಂದೇ ಕಡೆ ಸಿಗುತ್ತೆ. ಮತ್ತೆ ಎಲ್ಲ ಮಿಷನರೀಸ್ಗಳನ್ನು ಈಗ ನನಗೆ ಮೊನ್ನೆ ಡೀನ್ ಬಂದಿದ್ರು, ಕಿದ್ವಾಯಿ ಡೀನು, ಅವ್ರು ಹೇಳ್ತಾ ಇದ್ರು ಮಿಷನರೀಸ್ಗಳನ್ನೇ ಹೆಚ್ಚು ಕಡಿಮೆ ಒಂದು ನಲವತ್ತು ಕೋಟಿ ರೂಪಾಯಿ ಆಗುತ್ತೆ ನಾವು ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಅಳವಡಿಸೋದಕ್ಕೆ ಅಂತ. ಎಲ್ಲ ಹೈಲಿ ಹೈಲಿ ಸಫಿಸ್ಟಿಕೇಟೆಡ್ ಮೆಷಿನರೀಸ್ಗಳನ್ನ ತರಿಸ್ತಾ ಇದೀವಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮ mysuru ನಗರಕ್ಕೆ ಆರೋಗ್ಯವಾಗಿರ್ಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಏನ್ ಯೋಚನೆ ಮಾಡ್ತಾರೆ ಅದೇ ರೀತಿ ಇವತ್ತು ನಮ್ಮ ಸುಶ್ರುತನುವೆ ಈ ಆರೋಗ್ಯ ತಪಾಸಣೆ ಮಾಡೋ ಮುಖಾಂತರ ವರ್ಷ ಪೂರ್ತಿ ಅವರ ಆರೋಗ್ಯ ತಪಾಸಣೆಯಲ್ಲಿ ನಾನು ಫಾಲೋ ಅಪ್ ಮಾಡ್ತೀನಿ ಅಂತ ಅನ್ನೋ ಮುಖಾಂತರ ಅವರು ಒಳ್ಳೆಯ ವಿಚಾರವನ್ನ ಅವರು ನಮ್ಮ ಮುಂದೆ ಇಟ್ಟಿದ್ದಾರೆ. ಒಳ್ಳೇದಾಗ್ಲಿ ಅವ್ರಿಗೆ.
ಯಾರು ಈ ಸಮಾಜಕ್ಕೆ ಕೆಲಸವನ್ನು ಅವರ ಜೀವನವನ್ನು ತೊರೆದು ಜೀವವನ್ನು ಅವರ ಜೀವನ ಮುಡಿಪಾಗಿಟ್ಟು ಈ ನಗರದ ಮತ್ತು ಈ ನಗರದಲ್ಲಿ ವಾಸಿಸ್ತಾ ಇರ್ತಕ್ಕಂಥ ನಮಗಳ ಇದನ್ನು ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ. ಅಂಥ ಪೌರ ಕಾರ್ಮಿಕರಿಗೆ ಒಂದು ಉಚಿತ ತಪಾಸಣೆಯನ್ನು, ಆರೋಗ್ಯ ತಪಾಸಣೆಯನ್ನು ನಗರ ಪಾಲಿಕೆ ಮತ್ತು ಗೋಪಾಲಗೌಡ ಆಸ್ಪತ್ರೆ ಆಶ್ರಯದಲ್ಲಿ ನಮ್ಮ ನೆಚ್ಚಿನ ಡಾಕ್ಟರ್ ಸುಶ್ರುತ್ರವರ ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇರೋದು ತುಂಬ ಒಳ್ಳೆಯ ಕೆಲಸ.
ಮಾಡಿದ್ದಾರೆ. ಮತ್ತೆ ಇದೇ ಸಮಯದಲ್ಲಿ ಕರೋನಾ ಕೂಡ ಎಲ್ಲ ಕಡೆ ಹರಡ್ತಾ ಇದೆ ಅಂತಕ್ಕಂಥದ್ದು ಹೊಸ ತಳಿಯೊಂದಿಗೆ ಬಂದಿದೆ. ಅಲ್ಲಲ್ಲಿ ಇಂತಲ್ಲಿ ಅದು ಅದು ಬೇರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇರ್ತಕ್ಕಂಥ ಆರಂಭದ ಸಮಯ. ಈ ಸಮಯದಲ್ಲಿ ಜನಕ್ಕೆ ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದು, ಅದರಲ್ಲೂ ಕೂಡ ಪೌರ ಕಾರ್ಮಿಕರು ಪಾಪ ಇಡೀ ನಗರವನ್ನ ಸ್ವಚ್ಛ ಮಾಡ್ತಕ್ಕಂಥವ್ರು, ಇಡೀ ನಗರದ ಕೊಳೆಯನ್ನೆಲ್ಲ ತೆಗಿತಕ್ಕಂಥವ್ರು, ಅವ್ರಿಗೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.